ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET 2024ರ ಪರೀಕ್ಷೆಯನ್ನು ಮುಗೀತು. ಆದರೆ ಇನ್ನೂ ಈ KTET 2024ರ ಅಂಕಪಟ್ಟಿ ಯಾರಿಗೂ ಲಭ್ಯವಾಗಿಲ್ಲ. ಅದೇ ರೀತಿಯಾಗಿ KTET 2025ರ ನೋಟಿಫಿಕೇಷನ್ ಯಾವಾಗಾಗುತ್ತೆ, ಅಂದರೆ ಮುಂದಿನ ನೋಟಿಫಿಕೇಷನ್ ಯಾವಾಗಾಗ್ಬೋದು, ಹಾಗೆ ಈ ಬಾರಿ ನೋಟಿಫಿಕೇಷನಲ್ಲಿ ಯಾವೆಲ್ಲ ಬದಲಾವಣೆಗಳಾಗಲಿವೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ಅಥವಾ ನಮ್ಮ ಚಾನಲ್ನ ಇದುವರೆಗೂ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ರೀತಿಯಾದಂಥ KTET, CTET ಅದೇ ರೀತಿಯಾಗಿ GPSTR ಆಗಿರ್ಬೋದು, HSTR ಹುದ್ದೆಗಳಿಗೆ ಸಂಬಂಧಿಸಿದಂಥ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಚಾನಲಲ್ಲಿ ಒದಗಿಸ್ತೇವೆ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಕೇವಲ KTET 2024 ಮತ್ತು 2025ರ ಹೊಸ ನೋಟಿಫಿಕೇಷನ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೇವೆ. ಸೊ ಮೊದಲಿಗೆ ಈ KTET 2024ರ ಅಂಕಪಟ್ಟಿ ಯಾವಾಗ ಸಿಗುತ್ತೆ ಅಂತ ಎಲ್ರಿಗೂ ಇರುವಂಥ ಒಂದು ಡೌಟ್ ಆಗಿದೆ. ಸೊ ಈಗಾಗಲೇ ನಮಗೆ ರಿಸಲ್ಟ್ ಬಿಟ್ಟು ಸರಿಸುಮಾರು 1-1.5 ತಿಂಗಳಾಗ್ತಾ ಇದೆ. ಆದರೆ ಈ ಡೌನ್ಲೋಡ್ ಕರ್ನಾಟಕ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನೋದು ಮಾತ್ರ ಶೋ ಅಪ್ ಆಗ್ತಾ ಇದೆ. ಆದರೂ ನಾವು ಯಾವುದೇ ರೀತಿಯಾಗಿ ಈ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಳಕ್ಕಾಗ್ತಿಲ್ಲ ಅಂತ ಸುಮಾರು ಜನ ಕೇಳಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ಸಹ ಸುಮಾರು 3-4 ಸಲ ಈ TET ಸಹಾಯವಾಣಿ ಕೇಂದ್ರಗಳಿಗೆ ನಾನು ಕರೆ ಮಾಡಿ ಕೇಳಿದಾಗಲೂ ಸಹ ಅಷ್ಟೇ, ಅವರು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಆದರೆ ಅಲ್ಲೇ ಕಾರ್ಯನಿರ್ವಹಿಸ್ತಿರುವಂಥ ನಮಗೆ ಗೊತ್ತಿರೋ ಕೆಲವು ಅಧಿಕಾರಿಗಳು ಹೇಳಿದ್ದೇನು ಅಂತಂದರೆ, ಈ ತಿಂಗಳ ಅಂತ್ಯದಲ್ಲಿ ಅಥವಾ ಮುಂದಿನ ತಿಂಗಳ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಈ KTET 2024 ಪರೀಕ್ಷೆ ಏನು ನಡೆದಿತ್ತೋ ಅದರ ಎಲಿಜಿಬಿಲಿಟಿ ಸರ್ಟಿಫಿಕೇಟು ಬಿಡುಗಡೆ ಆಗುತ್ತೆ ಅಂತ ಹೇಳಿದರು. ಅಂದರೆ ಇಲ್ಲಿಂದ ಸರಿಸುಮಾರು 15ರಿಂದ 25 ದಿನಗಳೊಳಗಡೆ ನಮಗೆ ಈ ಕಾರ್ಟೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಯಾರೆಲ್ಲ ಕ್ವಾಲಿಫೈ ಆಗಿದ್ದಾರೋ ಸೊ ಎಲ್ಲ ಕ್ಯಾಂಡಿಡೇಟ್ಗೂ ಸಿಗುತ್ತೆ ಅನ್ನೋದನ್ನ ಹೇಳ್ತಾ, ಸೊ ಇದೀಗ ನಾವು ಮುಂದೆ KTET 2025ರ ಹೊಸ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಎಂಬುದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಡೋದಾದರೆ ಪ್ರತಿ ಸಲ ಒಂದು TET notification ಆಗಬೇಕಂದ್ರೆ ಕನಿಷ್ಠ 8ರಿಂದ 10 ತಿಂಗಳಾಗುತ್ತೆ. ಸೊ ನೀವು ಈ ವರ್ಷದಲ್ಲಿ ನೋಡೋದಾದರೆ KTET 2024ರ ಮೇ ಪ್ರಾರಂಭದಲ್ಲಿ ಕರೀಲಾಗಿತ್ತು. ಸೊ ಅದರ ಪರೀಕ್ಷೆಯನ್ನು ಜೂನ್ 30ರಂದು ನಡೆಸಲಾಗಿತ್ತು. ಸೊ ಅದಾದ ನಂತರ ರಿಸಲ್ಟು ಬಂತು. ಸೊ ಇದೀಗ ಎಲ್ಲರ ಡೌಟ್ ಇರೋದು ಮುಂದಿನ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ. ಸೊ ಅದರ ಪ್ರಕಾರ ನಾವು ನೋಡ್ತಾ ಹೋಗೋದಾದರೆ, ಸೊ ಮುಂದಿನ ನೋಟಿಫಿಕೇಷನು 2025ರ ಮಾರ್ಚ್ ಅಥವಾ ಏಪ್ರಿಲ್ ನಡೀಬೋದು. ಸೊ ಆದರೆ ನಾನು ಈ KTET ಕೆಲವು ಅಧಿಕಾರಿಗಳ ಜೊತೆ ಮಾತಾಡಿದಾಗ ಅವ್ರೇನು ಹೇಳಿದ್ದಂತಂದರೆ, ಈ ಬಾರಿ KTET 2025ರ ನೋಟಿಫಿಕೇಷನು ಫೆಬ್ರವರಿಯಲ್ಲೇ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಇನ್ನೂ ಬೇಗನೆ ಆಗಲ್ವಾ ಅಂತಂದರೆ ಕೇಳಿದ್ದು ಏನಂತಂದರೆ, ಸೊ CTET 2025 ಜನವರಿಲಿ ಕಾಲ್ಫಾರ್ ಆಗ್ತಾ ಇದೆ. ಸೊ ಅದಾದ ನಂತರ ಒಂದು ತಿಂಗಳ ನಂತರ ನಾವು ಕಾಲ್ಫಾರ್ ಮಾಡೋಕ್ಕೆ ಎಲ್ಲ ತಯಾರಿಯನ್ನು ನಡೆಸ್ತಾ ಇದ್ದೀವಿ ಈಗಾಗಲೇ ಅಂತ ಹೇಳಿದರು. ಸೊ ಇದ್ರ ಮಧ್ಯೆ ನಿಮಗೆ ಬರ್ಬೋದು ಅಂತ ಮತ್ತೊಂದು ಡೌಟ್ ಏನು ಅಂತಂದರೆ, KTETಗೂ ಮತ್ತು CTETಗೂ ಏನು ಸಂಬಂಧ ಅನ್ನೋದು. ಸೊ KTETಗೂ CTETಗೂ ಸಂಬಂಧ ಅನ್ನೋದು ಏನು ಇರೋದಿಲ್ಲ, ಆದರೆ ಪರೀಕ್ಷಾ ಕೇಂದ್ರಗಳ ಸಮಸ್ಯೆ ಉಂಟಾಗುತ್ತೆ. ಸೊ ಅದೊಂದರ ಮೇನ್ ಉದ್ದೇಶ ಇಟ್ಕೊಂಡು ಎರಡೂ ಕೊಲೈಡ್ ಆಗದಂತೆ ನೋಡಿಕೊಂಡು ಈ ಎಕ್ಸಾಮ್ನ ಮಾಡ್ತಾರೆ. ಸೊ ಮೊದಲಿಗೆ ಅವರು ಕೇಂದ್ರ ಸರ್ಕಾರಕ್ಕೆ ಮೊದಲು ಪ್ರಾಮುಖ್ಯತೆ ಕೊಟ್ಟು ತದನಂತರ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಮಾಡ್ತಾರೆ. ಸೊ ಆದರೆ ಈ ಬಾರಿ ಆ ಥರ ಆಗಲಿಲ್ಲ. 2024ರಲ್ಲಿ ಮೊದಲಿಗೆ KTET ಮುಗಿದು ಅದಾದ 21 ದಿನಗಳ ನಂತರ CTET ಆಯಿತು. ಬಟ್ ಆದರೆ ಈ ಸಲ ಮೊದಲಿಗೆ CTET ಬರುತ್ತೆ, ತದನಂತರ KTET ಬರುತ್ತೆ. ಸೊ ನಾವು ತಿಂಗಳ ಅಂತರ ನೋಡಿದಾಗಲೂ ಅಷ್ಟೇ ಅಥವಾ ಅಧಿಕಾರಿಗಳು ಹೇಳಿದ ಮಾತಿನ ಮೇಲೂ ನೋಡೋದಾದರೆ, ಸೊ ನಮಗೆ ಫೆಬ್ರವರಿ ಮತ್ತು ಏಪ್ರಿಲ್ ಒಳಗಡೆ ಈ ಎಕ್ಸಾಮ್ ಮತ್ತೊಂದು ಸಲ ನಡೆಯುವಂಥ ಚಾನ್ಸಸ್ ಜಾಸ್ತಿ ಇದ್ದಾವೆ. ಮತ್ತು ಇನ್ನೊಂದು ವಿಷಯ ನಮಗೆ ತಿಳಿದಿರುವಂಥ ಏನಂತಂದರೆ, GPSTR exam ಏನಿದೆ ಅಥವಾ GPSTR ಆಗಿರಲಿ, HSTR, ಈ ಶಿಕ್ಷಕ ಹುದ್ದೆಗಳು ಏನಾಗಿದ್ದಾವೆ ಅದು ಈ ವರ್ಷ ನಡೆಯಲ್ಲ, ಮುಂದಿನ ವರ್ಷ ಫೆಬ್ರವರಿ ಆದ ನಂತರವೇ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ ಅನ್ನೋದನ್ನ ಕೆಲವು ಶಿಕ್ಷಣ ತಜ್ಞರು ಹೇಳ್ತಾ ಇದ್ದಾರೆ. ಸೊ ಇದನ್ನ ಗಮನದಲ್ಲಿಟ್ಕೊಂಡ್ರೂ ಸಹ ನಮಗೆ ಬೆನಿಫಿಟ್ ಆಗುತ್ತೆ. ಏನಕ್ಕೆ ಅಂತಂದರೆ KTET 2025ರ ನೋಟಿಫಿಕೇಷನ್ನು ಅತ್ಯಂತ ಮುಖ್ಯವಾದ. ಇದನ್ನು ನಾವು ಕ್ಲಿಯರ್ ಮಾಡಿಕೊಂಡ್ರೆ ನಾವು ಸಹ ಮುಂದೆ ಬರುವಂತಹ GPST ಆಗಿರ್ಬೋದು ಅಥವಾ HSTR ಆಗಿರ್ಬೋದು, ಸೊ ಈ ಎರಡಕ್ಕೂ ನಾವು ಸಹ ಎಲಿಜಿಬಲ್ ಆಗ್ತೀವಿ ಅನ್ನೋದು. ಸೊ ನಿಮಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಈ ಬಾರಿ KTET ತುಂಬ ಕಷ್ಟ ಇತ್ತು. ಅದರಲ್ಲೂ ಸಹ ಕೇವಲ 14,600 ಜನ ಅಷ್ಟೇ ಪಾಸಾಗಿರೋದು. ಸೊ ಉಳಿದಂತಹ ಎಲ್ಲ ಅಭ್ಯರ್ಥಿಗಳು ಕೆಟೆಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಅದು ಅಲ್ಲದೆ ಈ ಬಾರಿ KTET 2025ರ ನೋಟಿಫಿಕೇಷನಲ್ಲಿ ಯಾವೆಲ್ಲ ಬದಲಾವಣೆಗಳಾಗ್ಬೋದು ಎಂಬುದರ ಬಗ್ಗೆ ಇದೀಗ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ KTET 2024 ಪರೀಕ್ಷೆ ಯಾರೆಲ್ಲ ಬರೆದಿದ್ರೋ ಅವ್ರಿಗೆ ಈ ಅನುಭವ ಆಗಿರುತ್ತೆ. ಸೊ ಯಾರೆಲ್ಲ KTET 2024ರ ಹಿಂದಿನ ಪರೀಕ್ಷೆಗಳು ಬರೆದಿದ್ರು, ಸೊ ಅದೇ ರೀತಿಯಾಗಿ KTET 2024ರ ಪರೀಕ್ಷೆ ಇರಲಿಲ್ಲ. ಏನಕ್ಕೆ ಅಂತಂದರೆ ಅಲ್ಲಿ ಎರಡು ಪ್ರಮುಖ ಕಾರಣಗಳು ಬರ್ತವೆ. ಒಂದು, ಕೊನೆ ಕ್ಷಣ ಅಂತಂದರೆ ಇನ್ನೇನು ಒಂದು ತಿಂಗಳು ಇರಬೇಕಾದ್ರೆ ಪಠ್ಯಕ್ರಮ ಬದಲಾವಣೆ ಆಗಿದ್ದು, ಮತ್ತು ಈ ಬಾರಿ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಅತ್ಯಂತ ಕ್ಲಿಷ್ಟಕರವಾಗಿದ್ದಿದ್ದು. ಸೊ ಇದನ್ನು ಗಮನಿಸಿದ ಮೇಲೆ KTET 2025ರಲ್ಲೂ ಸಹ ಬರುವಂಥ ಪ್ರಶ್ನೆ ಪತ್ರಿಕೆ ತುಂಬ ಕ್ಲಿಷ್ಟಕರವಾಗಿರುತ್ತೆ. ಸೊ ಈ ಬಾರಿ ಕೆಟೆಟ್ಗೆ ಯಾವ ರೀತಿಯಾಗಿ ತಯಾರಿ ನಡೆಸಬೇಕು ಎಂಬುದರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೇನೆ. ಹಾಗೆ ಈ ಬಾರಿ ಕೆಟೆಟ್ಗೆ ಯಾವೆಲ್ಲ ಪುಸ್ತಕಗಳನ್ನು, ಅಂದರೆ ಪಠ್ಯ ಪುಸ್ತಕಗಳ ಜೊತೆಗೆ ಬೇರೆ ಯಾವೆಲ್ಲ ಪುಸ್ತಕಗಳನ್ನು ಓದಿದ್ರೆ ಅತಿ ವೇಗವಾಗಿ ನಾವು ಕೆಟೆಟ್ನ ಕ್ಲಿಯರ್ ಮಾಡ್ಬೋದು ಎಂಬುದರ ಬಗ್ಗೆ ಒಂದೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಸೊ ವೀಕ್ಷಕರೇ, ಒಟ್ಟಾರೆ ಈ ಬಾರಿ KTET 2020ರ ನೋಟಿಫಿಕೇಶನ್ ಫೆಬ್ರವರಿ ಅಥವಾ ಮಾರ್ಚಲ್ಲಿ ಆಗ್ಬೋದು ಅಂತ ಹೇಳ್ತಾ, ಸೊ ವೀಕ್ಷಕರಿಂದ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಹೇಳ್ತಾ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.